ದೊಡ್ಡಕಲ್ಲಹಳ್ಳಿ ಗ್ರಾಮ, ಶ್ರೀ ಶ್ರೀ ಬ್ಯಾಟರಾಯನ ಸ್ವಾಮಿ ದೇವಸ್ಥಾನ ಟ್ರಸ್ಟಿನ ಕಾರ್ಯದರ್ಶಿ. ನಾವು 25 ವರ್ಷದಿಂದ ಶ್ರೀ ಶ್ರೀ ಬ್ಯಾಟರಾಯನ ಸ್ವಾಮಿ ಹೊಸ ವರ್ಷದ 1ನೇ ತಾರೀಕು ಜಾತ್ರೆ ಅಂಗವಾಗಿ ಸುಮಾರು ಆಂಧ್ರ, ತಮಿಳುನಾಡು, ಕರ್ನಾಟಕ ಮೂರು ಸ್ಟೇಟ್ ಸೇರಿ ಏಳು ಬೆಟ್ಟ ಅದು ದೇವಸ್ಥಾನ. ಹಿಸ್ಟ್ರಿ ನಾವು ಇರುವುದೇನೆಂದರೆ, ಸುಮಾರು ಸುತ್ತಮುತ್ತಲು ಎಲ್ಲಿ ಅಷ್ಟು ಎತ್ತರ ಬೆಟ್ಟ, ಎಲ್ಲಿ ದೇವರು ಅಷ್ಟು ಎತ್ತರದಲ್ಲಿ ಸುತ್ತಮುತ್ತಲು ಎಲ್ಲಿ ಇಲ್ಲ. ನಮ್ಮ ಬೆಟ್ಟ ನೋಡಿದ್ರೆ ಸುಮಾರು ನಂದಿ ಹಿಲ್ಸು ಥರ ಇದೆ. ಇದನ್ನು ವರ್ಷ ವರ್ಷ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ, ಭಕ್ತಾದಿಗಳು ಜಾಸ್ತಿ ಆಗ್ತಾಯಿದ್ದಾರೆ. ಅದಕ್ಕೆ ರೋಡ್ ವ್ಯವಸ್ಥೆ ಮಾಡಿದ್ದೀವಿ. ಬರ್ತಕ್ಕಂಥ ಭಕ್ತಾದಿಗಳು ನಮ್ಮ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದೀವಿ. ಇದುವರೆಗೂ ಹಂಗೆ ನಡ್ಕೊಂಡು ಹೋಗ್ತಾಯಿದೆ. ಅದು ಪುರಾತನ ಕಾಲದ ದೇವಸ್ಥಾನ. ಪುರಾತನ ಕಾಲದ ದೇವಸ್ಥಾನದಿಂದ ನಡ್ಕೊಂಡು ಬರ್ತಾಯಿದ್ದೀವಿ. ಅದನ್ನು ಹೋಗೋ ದಾರಿ ಇಲ್ಲದ ಟೈಮ್ನಲ್ಲಿ ದಾರಿ 25 ವರ್ಷ ಈಗ ದಾರಿ ಮಾಡಿ ಜಾತ್ರೆ ಮಾಡ್ತಾಯಿದ್ದೀವಿ. ಈ ಜಾತ್ರೆ ಭಕ್ತಾದಿಗಳು ಸುಮಾರು ಮೂರು ಸ್ಟೇಟ್ ಅವರು ಬರ್ತಾರೆ. ನಮ್ಮ ಮೂರು ಸ್ಟೇಟ್ ಅವರು ಬಂದು ಅವರು ಕೈಯಲ್ದಷ್ಟು ಸಹಾಯನೂ ಮಾಡಿದ್ದಾರೆ. ದೇವಸ್ಥಾನ ಕಟ್ಟಿದ್ದೀವಿ, ನಾವು ಕಾಂಪೌಂಡು ಕಟ್ಟೋ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದಕ್ಕೆ ಭಕ್ತಾದಿಗಳೆಲ್ಲರೂ ಬರಬೇಕಂತ ಕೋರ್ತಾ, ಏನು ವರ್ಷ ವರ್ಷ ನಾವು ಜಾತ್ರೆ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಮುಂದಿನ ವರ್ಷ, ಈ ವರ್ಷ 25 ವರ್ಷ ಆಗ್ತಾಯಿದೆ. ಈ 25 ವರ್ಷನೇ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ದೇವರು ಆಶೀರ್ವಾದ ಮಾಡಲಿ, ಭಕ್ತಾದಿಗಳೆಲ್ಲರೂ ಕೂಡ ಬಂದು ಹೋಗಲಿ ಅಂತ ಕೋರ್ತಾ, ಏನು ನಾವು ಆ ದೇವಸ್ಥಾನ ಕಾರ್ಯದರ್ಶಿ ಆಗಿದ್ದೀವಿ, ಎಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಏನು ಇವತ್ತು ನಾವು ಹೇಳಿದ್ದೀವಿ, ಮುಂದಿನ ದಿನಗಳಲ್ಲಿ ಕೂಡ ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಏನು ನಾವು ಕಾರ್ಯದರ್ಶಿ ಆಗಿದ್ದುಕೊಂಡು ಕೂಡ ಅದೇ ರೀತಿಯಾಗಿ ಮುಂದುವರ್ಕೊಂಡು.